ಜಗತ್ಪ್ರಸಿದ್ಧವಾದ ಪುರಿ ಜಗನ್ನಾಥ ರಥಯಾತ್ರೆ ನಡೆಯುವ ಪುರಿಗೆ ನೀವೇನಾದರೂ ಹೋಗ್ಬೇಕಂತ ಇದ್ರೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ನೀಡಲಿದ್ದೇವೆ. ನೀವು ಇದುವರೆಗೆ ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಮೊದಲಿಗೆ ಪುರಿ ಜಗನ್ನಾಥ ದೇವಾಲಯ ಭಾರತದ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಮೂರ್ತಿಯಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಹೃದಯ ಇದೆ ಅಂತ ನಂಬಲಾಗತ್ತೆ. ಈ ದೇವಾಲಯ ಇರೋದು ಒಡಿಸ್ಸಾ ರಾಜ್ಯದ ಪುರಿಯಲ್ಲಿ ಈ ದೇವಾಲಯ ಇರೋದು. ಇಲ್ಲಿಗೆ ನೀವು ಫ್ಲೈಟ್ ಅಲ್ಲಿ ಬರೋದಾದ್ರೆ ಭುವನೇಶ್ವರದಲ್ಲಿ ಏರ್ಪೋರ್ಟ್ ಇದೆ, 60 ಕಿಲೋಮೀಟರ್ ದೂರದಲ್ಲಿ, ಅಲ್ಲಿಗೆ ಬಂದು ನೀವು ಬರ್ಬೋದು. ಇನ್ನು ರೈಲಲ್ಲಿ ಬರೋದಾದ್ರೆ ಪುರಿಯಲ್ಲೇ ರೈಲ್ವೆ ಸ್ಟೇಷನ್ ಇದೆ, ಡೈರೆಕ್ಟ್ ಟ್ರೈನ್ ಕೂಡ ಬೆಂಗಳೂರಿಂದ ಇದೆ, ನೀವು ಅದರಲ್ಲಿ ಕೂಡ ಬರ್ಬೋದು. ಇನ್ನೊಂದು ಕುರ್ದಾ ರೋಡ್ ಜಂಕ್ಷನ್ ಅಂತ ರೈಲ್ವೆ ಸ್ಟೇಷನ್ ಇದೆ, ಪುರಿಯಿಂದ 55 ಕಿಲೋಮೀಟರ್ ಇರ್ಬೋದು. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲ್ ಇದೆ, ನೀವು ಇಲ್ಲಿಗೆ ಬಂದು ಬರ್ಬೋದು. ಈ ರೀತಿಯಲ್ಲಿ ನೀವು ರೈಲಲ್ಲಾದ್ರೂ ಬರ್ಬೋದು, ಫ್ಲೈಟ್ ಅಲ್ಲಾದ್ರೂ ಬರ್ಬೋದು. ಇಲ್ಲಿ ಬಂದಾಗ ಸ್ಟೇ ಆಗ್ಲಿಕ್ಕೆ ಟೆಂಪಲ್ ಟ್ರಸ್ಟ್ ಅವರದ್ದೇ ರೂಮ್ಗಳು ಕೂಡ ಇದ್ದಾವೆ, ಅದರ ಬುಕಿಂಗ್ ವೆಬ್ಸೈಟ್ ನಾವು ಇಲ್ಲಿ ಕೊಟ್ಟಿರ್ತೇವೆ. ಇನ್ನು ಧರ್ಮಶಾಲೆಗಳು ಕೂಡ ಇದ್ದಾವೆ, ಅಲ್ಲೆಲ್ಲ ಕಡಿಮೆಗೆ ಸಿಗುತ್ತೆ. ಇಲ್ಲಿ ಪ್ಲೇಸ್ ನ ನೋಡ್ಲಿಕ್ಕೆ ನೀವು ಬೈಕ್ ನ ರೆಂಟಲ್ ತಗೊಳ್ಬಹುದು. ಇನ್ನು ಬಸ್ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ, 300-400 ರೂಪಾಯಲ್ಲಿ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೋಡಬಹುದು. ಇನ್ನಿಲ್ಲಿ ನೀವು ನೋಡಲೇಬೇಕಾದ ಪ್ರಮುಖವಾದ ಸ್ಥಳಗಳನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಇದರಲ್ಲಿ ಕೊನಾರ್ಕ್ ಸೂರ್ಯ ದೇವಾಲಯಕ್ಕೊಂದು ಭೇಟಿ ನೀಡಲೇಬೇಕು. 10 ರೂಪಾಯಿ ನೋಟಲ್ಲಿ ಹಿಂದ್ಗಡೆ ಫೋಟೋ ಇದೆ ನೋಡಿ, ಅದೇ ದೇವಾಲಯ ಇದು. ಅಲ್ಲಿ ಹೋಗ್ಲಿಕ್ಕೆ ಬಸ್ ಸಿಗುತ್ತೆ, ಒಂದು 30-40 ರೂಪಾಯಿ ಆಗುತ್ತೆ ಬಸ್ಸಿಗೆ ಹೋಗ್ಲಿಕ್ಕೆ. ಇನ್ನು ನೀವು ಪುರಿಗೆ ಬಂದಾಗ ಭುವನೇಶ್ವರ ಕೂಡ ತಪ್ಪದೇ ಭೇಟಿ ನೀಡಿ. ಅಲ್ಲಿ ನೋಡಲೇಬೇಕಾದ ಸ್ಥಳಗಳನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಇಲ್ಲಿ ನೀವು ಲಿಂಗರಾಜ ಟೆಂಪಲ್ ಒಂದು ನೋಡಲೇಬೇಕು. ಇದು ಒಡಿಶಾದ ಅತ್ಯಂತ ಹಳೆಯ ದೇವಾಲಯ. ಹೀಗೆ ನೀವು ಈ ಎಲ್ಲ ಸ್ಥಳಗಳನ್ನು ನೋಡಬಹುದು. ಪುರಿ ಜಗನ್ನಾಥ ರಥಯಾತ್ರೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ನೀವು ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ.